ಅಕ್ಕ ಮಹಾದೇವಿಯವರು ಹೇಳ್ತಾರೆ, ಓ ಶಿವ, ಇಷ್ಟನ್ನ ಮಾಡು, ನನಗೆ ಹಸಿವು ನೀಡು, ಆದರೆ ಊಟ ಸಿಗದಂತೆ ನೋಡ್ಕೋ. ಒಂದು ವೇಳೆ ಸಿಕ್ಕರೆ ಬಾಯಿಗೆ ಹಾಕುವ ಮೊದಲೇ ನನ್ನ ಕೈಯಿಂದ ಜಾರಿ ಹೋಗಲಿ, ನಾನು ಅದನ್ನೆತ್ತಿಕೊಳ್ಳುವ ಮೊದಲು ಹಸಿದ ನಾಯಿ ತಿಂದು ಬಿಡಲಿ, ನನ್ನ ಮುಂದೆ ಸಂಕಷ್ಟಗಳನ್ನೇ ತಂದಿಡು. ಆ ಮೂಲಕ ಹೊರಗಿನ ಪರಿಸ್ಥಿತಿ ಎಂಥದೇ ಇದ್ರೂ ನಾನು ನನ್ನನ್ನು ಸುಲಲಿತವಾಗಿ ನಿರ್ವಹಿಸುವಂತಾಗಲಿ. ಇದು ಭಕ್ತಿಯ ತೀವ್ರ ರೂಪ. ನೀವು ಸಿದ್ಧರಿರೋಕೆ ನೋಡ್ತೀರಿ. ಹೊರಡುವ ಸಮಯ ಬಂದಾಗ ಸ್ವಲ್ಪನೂ ಹಿಂಜರಿಯೋಕೆ ಬಯಸಲ್ಲ. ನೀವು ನಿಭಾಯಿಸಬೇಕಿರೋದು ಆ ಕ್ಷಣವನ್ನ. ಸಾವು ಬರೋ ಮೊದಲು ತಮ್ಮನ್ನ ಪರೀಕ್ಷಿಸಲಿ, ತಮ್ಮ ಗುಣವನ್ನ ಪರೀಕ್ಷಿಸಲಿ ಅಂತ ಬಯಸ್ತಾರೆ. ಏನೇ ಆದರೂ ಸುಲಲಿತವಾಗಿ ಸಾಗೋಕೆ ಬಯಸ್ತಾರೆ. ಏನೇ ಆದರೂ ನಿಮ್ಮನ್ನ ಹೇಗಿಟ್ಕೊಂಡಿದ್ರಿ, ನೀವ್ಯಾರು ಅನ್ನೋದರ ಗುಣಮಟ್ಟವನ್ನ ಅದೇ ನಿರ್ಧರಿಸೋದು, ಜೀವನದಲ್ಲಿ ಏನಾಯ್ತು ಅನ್ನೋದಲ್ಲ.